ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಅದ್ಭುತ ದೇವಿ ಅನ್ನ ಪರಬ್ರಹ್ಮನ ಸ್ವರೂಪ ಅಂತಾರೆ. ಅಂದರೆ ನಾವು ಜೀವ, ನಮ್ಮ ಜೀವ ಉಳಿಬೇಕು ಅಂದರೆ, ನಮ್ಮ ಜೀವಕ್ಕೆ ಚೈತನ್ಯ ರೂಪವಾಗಿರ್ತಕ್ಕಂಥ ಶಕ್ತಿ ತುಂಬಬೇಕು ಅಂತ ಹೇಳಿದ್ರೆ ಅದು ಅನ್ನದಿಂದ ಮಾತ್ರ ಸಾಧ್ಯ. ಅಂತಹ ಅನ್ನಪೂರ್ಣೇಶ್ವರಿಯ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಮತ್ತು ಒಂದು ಪರಿಹಾರದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಐಶ್ವರ್ಯ ತುಂಬುತ್ತೆ, ಆರೋಗ್ಯ ಅನುಕೂಲ ಆಗುತ್ತೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಬುದ್ಧಿ, ವಿದ್ಯೆ, ಜ್ಞಾನ ಎಲ್ಲವೂ ಬರುತ್ತೆ, ಮನೆಯಲ್ಲಿರುವಂಥ ಕಷ್ಟ ದೂರ ಆಗುತ್ತೆ. ಸೊ ಅಂತಹ ಒಂದು ಅದ್ಭುತ ಸಿದ್ಧಿಯ ಬಗ್ಗೆ, ಪರಿಹಾರದ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಚಾರ ನೀವು ತಿಳಿಬೇಕು ಅಂತ ಹೇಳಿದ್ರೆ ಈ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು, ಇನ್ನಷ್ಟು ಒಂದು ಒಳ್ಳೆಯ ಒಂದು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡೋಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರ ಬಹಳ ಒಂದು ರಹಸ್ಯವಾಗಿರ್ತಕ್ಕಂಥದ್ದು. ಪರಮೇಶ್ವರ ಬ್ರಹ್ಮನ ಒಂದು ತಲೆಯನ್ನು ನಷ್ಟ ಮಾಡಿದಾಗ ಆ ತಲೆ ಹಾಗೆ ಭಿಕ್ಷಾಪಾತ್ರೆಯಾಗಿ ಕಪಾಲವಾಗಿ ಅವನ ಕೈಗೆ ಬಂದ್ಬಿಡುತ್ತೆ. ಆವಾಗ ಪರಮೇಶ್ವರ ಕೇಳ್ತಾನೆ, ಇದು ನನಗೆ ಸರಿ ಅನ್ನಿಸ್ತಾ ಇಲ್ಲ, ಇದಕ್ಕೆ ನನಗೆ ಪರಿಹಾರ ಬೇಕು ಅಂತ ಕೇಳಿದಾಗ, ಈ ಒಂದು ಕಪಾಲ ನಿನ್ನಿಂದ ಹೋಗಬೇಕು ಅಂದರೆ ನೀನು ಭಿಕ್ಷಾಟನೆಯನ್ನು ಮಾಡಬೇಕು ಅಂತ ಹೇಳ್ತಾನೆ. ಹೌದಾ, ಎಲ್ಲಿ ಭಿಕ್ಷಾಟನೆಯನ್ನು ಮಾಡಬೇಕು ಅಂತ ಕೇಳ್ತಾನೆ. ಹಾಗಾದರೆ ಬ್ರಹ್ಮದೇವ ಹೇಳ್ತಾನೆ, ಈ ಕಪಾಲ ನಿನ್ನಿಂದ ಹೋಗಬೇಕು ಅಂದರೆ ಇಡೀ ಪ್ರಪಂಚವನ್ನು ಸುತ್ತುತ್ತಾ ಕೊನೆಯಲ್ಲಿ ನಿನಗೆ ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನ ಆಗುತ್ತೆ, ಅಲ್ಲಿ ನಿನ್ನ ಒಂದು ಪರಿಹಾರಗಳು ನಿನಗೆ ಸಿಗುತ್ತೆ ಅಂತ ಹೇಳಿದಾಗ ಪರಮೇಶ್ವರ ಪ್ರಪಂಚವನ್ನು ಸುತ್ತುತ್ತಾ ಹೋಗ್ತಾನೆ. ಕೊನೆಗೆ ವರನಾಡು ಕ್ಷೇತ್ರದಲ್ಲಿರ್ತಕ್ಕಂಥ ಅನ್ನಪೂರ್ಣೇಶ್ವರಿಯ ಒಂದು ಸನ್ನಿಧಾನಕ್ಕೆ ಬರ್ತಾನೆ. ದಟ್ಟವಾಗಿರ್ತಕ್ಕಂಥ ಕಾಡು, ಆ ಕಾಡಿನ ಮಧ್ಯದಲ್ಲಿ ದಿವ್ಯ ಜ್ಯೋತಿಯಾಗಿರ್ತಕ್ಕಂಥ ಒಂದು ಪ್ರಕಾಶದ ಮಧ್ಯದಲ್ಲಿ ಅನ್ನಪೂರ್ಣೆ ಕೂತಿರ್ತಾಳೆ. ರಾಜ ಗಾಂಭೀರ್ಯವಾಗಿ ರಾಜನ ಒಂದು ಕಿರೀಟವನ್ನು ತೊಟ್ಕೊಂಡು ಮಹಾದೇವಿ ಮಹೇಶ್ವರಿ ಮಹಾ ಸ್ವರೂಪಿಣಿಯಾಗಿ ಅದ್ಭುತ ಶಕ್ತಿಯನ್ನು ಇಟ್ಕೊಂಡು ಆ ಒಂದು ಕ್ಷೇತ್ರದಲ್ಲಿ ನೆಲೆಸಿರ್ತಾಳೆ. ಆ ಕ್ಷೇತ್ರಕ್ಕೆ ಪರಮೇಶ್ವರ ಬಂದು ದೇವಿ ಭವತಿ ಭಿಕ್ಷಾಂದೇಹಿ ಅಂತ ಕೇಳಿದಾಗ ಆ ಅನ್ನ ಸ್ವರೂಪವಾಗಿರ್ತಕ್ಕಂಥ ದೇವಿ ಆ ಪಾತ್ರೆಗೆ ಭಿಕ್ಷೆಯನ್ನು ಹಾಕ್ತಾಳೆ. ಹಾಕಿದಾಗ ಆ ಬ್ರಹ್ಮಕಪಾಲ ಅಲ್ಲೇ ಮಾಯ ಆಗಿಬಿಡುತ್ತೆ. ಪರಮೇಶ್ವರನಿಗೆ ಶಾಪ ವಿಮೋಚನೆ ಆಗುತ್ತೆ. ಆವಾಗ ಪರಮೇಶ್ವರ ಆ ಪ್ರಪಂಚವನ್ನು ಸುತ್ತುತ್ತಾ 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 ಎಷ್ಟು ಕಷ್ಟಪಟ್ಟನೋ ಆ ಕಪಾಲ ಅಲ್ಲಿಂದ ಮಾಯ ಆದ ತಕ್ಷಣ ತುಂಬ ರಿಲೀಫ್ ಸಿಕ್ಬಿಡುತ್ತೆ, ಆರಾಮಾಗ್ಬಿಡುತ್ತೆ. ಅದೇ ಥರ ಜೀವನದಲ್ಲಿ ನಾವೆಲ್ಲರೂ ಕೂಡ ಕಷ್ಟಪಡ್ತಾ ಇದ್ದೀವಿ ಕಷ್ಟಪಡ್ತಾ ಇದ್ದೀವಿ. ಈ ಕಷ್ಟಕ್ಕೆ ಪರಿಹಾರ ನಮಗೆ ಅನ್ನಪೂರ್ಣೇಶ್ವರಿಯಿಂದಾನೇ ಸಿಗುವಂಥದ್ದು, ಸುಮ್ಮನೆ ಸಿಗಲ್ಲ. ಅದಕ್ಕೆ ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಏನು ಪಡಬೇಕಾಗತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಕೂಡ ಶುಕ್ರವಾರದ ದಿನ ಸಾಂಧ್ಯಾಕಾಲದಲ್ಲಿ ಮೂರು ದೀಪವನ್ನು ಹಚ್ಚಬೇಕು. ಆ ಮೂರು ದೀಪಕ್ಕೆ ಯಕ್ಷಿಣೀ ಪೂಜೆಯನ್ನು ಮಾಡುವಂಥದ್ದು ಅಥವಾ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಪೂಜೆಯನ್ನು ಮಾಡಬೇಕು. ನಾರ್ಮಲಾಗಿ ಅರ್ಶಿನ ಕುಂಕುಮ ಹಚ್ಚಿ ಒಂದು ಹೂವನ್ನಿಟ್ಟು ಅಕ್ಷತೆ ಹಾಕಿ ಆ ದೀಪಕ್ಕೆ ನಮಸ್ಕಾರವನ್ನು ಮಾಡ್ತಾ ಶ್ರೀಂ ಶ್ರೀಂ ಐಂ ಐಂ ಹ್ರೀಂ ಹ್ರೀಂ ನಿತ್ಯಾನಂದಕರಿ ಮಹಾಭಯಂಕರಿ ವರನಾಡು ಅನ್ನಪೂರ್ಣೇಶ್ವರಿ ಅನ್ನುವಂತಹ ಮಂತ್ರವನ್ನು ಪ್ರತಿ ಹೆಂಗಸರಾಗಲಿ ಗಂಡಸರಾಗಲಿ ಈ ಪೂಜೆಯನ್ನು ಮಾಡ್ಬೋದು, ಅದು ವ್ಯತ್ಯಾಸ ಇಲ್ಲ. ಹಾಗಾಗಿ ಈ ಒಂದು ಮಂತ್ರವನ್ನು ಸಾವಿರದ ಎಂಟು ಸಲ ಹೇಳ್ತಾ ದೀಪಕ್ಕೆ ಕೊನೆಗೆ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೋಬೇಕು. ಇದೇ ಥರ ಒಂಬತ್ತು ಶುಕ್ರವಾರಗಳು ಅಕ್ಷತೆಯನ್ನು ದೀಪದ ಕೆಳಗಡೆ ಹಾಕಬೇಕು, ಮಂತ್ರವನ್ನು ಜಪ ಮಾಡಬೇಕು. ಮಂತ್ರ ಜಪ ಮತ್ತು ಅಕ್ಷತೆ ಆದಮೇಲೆ ಆ ಅಕ್ಷತೆಯನ್ನು ಹಾಗೆಯೇ ತೆಗೆದಿಡಬೇಕು. ತೆಗೆದಿಟ್ಕೊಂಡು ಹೊರನಾಡು ಕ್ಷೇತ್ರಕ್ಕೆ ಹೋಗಬೇಕು. ಹೋಗಿ ಅಲ್ಲಿ ನಿಮ್ಮ ಯಥಾಶಕ್ತಿ ಏನಾದರೂ ನಿಮಗೆ ದಾನ ಕೊಡಬೇಕು ಅಂದರೆ ಒಂದು ಅಕ್ಕಿ ದಾನವನ್ನು ಕೊಡ್ಬೋದು, ಅಥವಾ ಅಕ್ಕಿ ದಾನಕ್ಕೆ ಬದಲಾಗಿ ಒಂದಷ್ಟು ಕಾಣಿಕೆಯನ್ನು ತಗೊಳ್ತಾರೆ. ಅದನ್ನು ಕೊಟ್ಟಾಗ ನಿಮಗೆ ಒಂದಷ್ಟು ಅಕ್ಕಿಯನ್ನು ಕೊಡ್ತಾರೆ ಪ್ರಸಾದ ರೂಪದಲ್ಲಿ. ಆ ಅಕ್ಕಿಯನ್ನು ತೊಗೊಂಬಂದು ನೀವು ಇಲ್ಲಿ ಪೂಜೆ ಮಾಡಿರುವಂಥ ಮಂತ್ರ ಜಪ ಮಾಡಿರುವಂಥ ಆ ಅಕ್ಷತೆ ಜೊತೆಗೆ ಸೇರಿಸಿ ಎರಡನ್ನೂ ಸೇರಿಸಿ ನಲವತ್ತೊಂದು ರೂಪಾಯಿ, ಒಂದೊಂದು ರೂಪಾಯಿ ಕಾಯಿನ್, ನಲವತ್ತೊಂದು ರೂಪಾಯಿ ಕಾಯಿನ್ನ ಹಸಿರು ಬಟ್ಟೆಯಲ್ಲಿ, ಅಂದರೆ ಹಸಿರು ಬ್ಲೌಸ್ ಪೀಸ್ ಆಗಲಿ ಹಸಿರು ಬಟ್ಟೆಯಲ್ಲಿ ಆದರೆ ಹಾಕಿ ಹಾಕಿ ಆ ಅಕ್ಕಿ ಮತ್ತು ಆ ನಲವತ್ತೊಂದು ರೂಪಾಯಿ ಕಾಯಿನ್ ಹಾಕಿ ಅದನ್ನು ಚೆನ್ನಾಗಿ ಗಂಟು ಕಟ್ಟಿ ನಿಮ್ಮ ವಾಸ್ತು ಬಾಗಿಲು ಅಂದರೆ ಹೊಸ್ ಹೊಸ್ ಹೊಸಲು ಕಲ್ಲು, ಆ ಹೊಸಲು ಕಲ್ಲು ಮೇಲೆ ಈ ಒಂದು ಗಂಟನ್ನು ಕಟ್ಟಿಬಿಡಿ. ಒಂಬತ್ತು ಶುಕ್ರವಾರ ಆದ ತಕ್ಷಣ ಹತ್ತನೇ ಶುಕ್ರವಾರ ಮಾಡುವಂಥ ಒಂದು ಪರಿಹಾರ ಇದು. ಈ ಒಂದು ಗಂಟನ್ನು ನೀವು ಕಟ್ಟಿ ಪ್ರತಿ ಶುಕ್ರವಾರನೂ ಕೂಡ ಅದಕ್ಕೆ ಧೂಪ ತೋರಿಸ್ತಾ ಇರಿ. ಮನೆಯಲ್ಲಿ ಲಕ್ಷ್ಮೀ ತಾಂಡವವಾಡ್ತಾಳೆ, ಐಶ್ವರ್ಯ ಬರುತ್ತೆ, ಆರೋಗ್ಯ ಸಿಗುತ್ತೆ. ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ನಿಮಗೆ ಯಾವ ಚಾನಲಲ್ಲೂ ಕೂತ್ಕೊಂಡು ನಿಮಗೆ ನೀವೇ ಮಾಡ್ಕೊಳ್ಳುವಂತಹ ಒಂದು ಪರಿಹಾರವನ್ನು ಹೇಳೋದಿಲ್ಲ. ಯಾಕಂದರೆ ಸ್ವಲ್ಪ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಅವರಿಗೆ ಎಲ್ಲಿ ಈ ಒಂದು ಮಂತ್ರವನ್ನು ಕೊಟ್ಬಿಟ್ರೆ ಅವರಾಗವರೇ ಪರಿಹಾರ ಮಾಡಿಕೊಂಡು ನಮ್ಮ ಹತ್ರ ಬರಲ್ಲ ಅಂತಕ್ಕಂಥದ್ದು ಕೆಲವ್ರಿಗೆ ಇರುತ್ತೆ. ಎಲ್ಲರಿಗೂ ಅಲ್ಲ, ಕೆಲವ್ರಿಗೆ ಮಾತ್ರ ಇರುತ್ತೆ. ಹಾಗಾಗಿ ಅದನ್ನು ಕೊಡೋದಿಲ್ಲ. ಆದರೆ ನಮ್ಮ ಒಂದು ಈ ಒಂದು ಚಾನಲಲ್ಲಿ ಕನ್ನಡ ಅಸ್ಟ್ರೋ ಮೀಡಿಯಾದಲ್ಲಿ ಆ ರೀತಿ ಇಲ್ಲ. ಎಲ್ಲವನ್ನು ಓಪನ್ ಅಪ್ ಆಗಿ ಎಲ್ಲರಿಗೂ ಕೊಟ್ಬಿಡೋದೇನೆ, ಯಾವುದೂ ಮುಚ್ಚಿಡೋದಿಲ್ಲ. ಹಾಗಾಗಿ ಈ ಒಂದು ಹೊರನಾಡು ಅನ್ನಪೂರ್ಣೇಶ್ವರಿಯ ಕ್ಷೇತ್ರಕ್ಕೆ ಹೋಗುವಂಥದ್ದು ಸಾವಿರದ ಎಂಟು ಸಲ ಈ ಮಂತ್ರಜಪವನ್ನು ಮಾಡಿ ಅಕ್ಷತೆ ತೆಗೆದಿಡುವಂಥದ್ದು, ಕೊನೆಗೆ ಗಂಟನ್ನು ಮಾಡಿ ಕಟ್ಟುವಂಥದ್ದು. ಇಷ್ಟನ್ನು ನೀವು ಮಾಡಿಬಿಟ್ರೆ ನಿಮ್ಮ ಒಂದು ಮಕ್ಕಳಿಗೆ ಒಳ್ಳೆಯ ಒಂದು ಬುದ್ಧಿ, ಆರೋಗ್ಯ, ಅನುಕೂಲ, ಮನೆಯಲ್ಲಿ ಐಶ್ವರ್ಯ ಯಾವಾಗಲೂ ಇರುತ್ತೆ. ಆ ದೇವಿ ಸದಾಕಾಲ ನಿಮಗೆ ಬಂದು ಕಾಪಾಡಿ ಒಂದಷ್ಟು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಮಾಡಿಕೊಡ್ತಾ ಇರ್ತಾಳೆ. ಸೊ ಹಾಗಾಗಿ ಈ ಒಂದು ಸಣ್ಣ ತಂತ್ರವನ್ನು ಮಾಡಿ ಜೊತೆಗೆ ಮಂತ್ರವನ್ನು ಮಾಡಿ ನಿಮ್ಮ ಜೀವನವನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.